ಪೆಹಲ್ಗಾಮ್ ದಾಳಿಯ ನಂತರ ಭಾರತ ಪಾಕಿಸ್ತಾನದ ವಿರುದ್ಧವಾಗಿ ಪ ಪ್ರತೀಕಾರವನ್ನು ತೀರಿಸಿಕೊಳ್ಳೋಕ್ಕೋಸ್ಕರ ಏನು ಆಪರೇಷನ್ ಸಿಂಧೂರ ಅಂತ ಹೇಳಿ ಕೈಗೊಳ್ತು. ಇದು ಯಶಸ್ಸಿನ ನಂತರವಾಗಿ ಮಲ್ಲೇಶ್ವರಂನಲ್ಲಿ ತಿರಂಗ ಯಾತ್ರೆಯನ್ನು ಕೈಗೊಳ್ತು. ಇದರಲ್ಲಿ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ಭಾಗವಹಿಸಿದ್ದಾರೆ. ನೂರ ಮೂರು ವರ್ಷದ ಶಿವಮ್ಮ ಅಂತೇಳಿ ಭಾಗವಹಿಸಿದ್ದಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಶಿವಮ್ಮನವರೇ, ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ತಿಪಟೂರು, ತಿಪಟೂರು ತ ತಿಮ್ಲಾಪುರ ಕಿಬ್ನಳ್ಳಿ ಕ್ರಾಸು, ಅಲ್ಲಿಂದ ಬಂದಿದ್ದೀವಿ.
ಹಾಂ ಹಾಂ ಹಾಂ
ನಾವು ಯಾತಕ್ಕೋಸ್ಕರ ಬಂದಿದ್ದೀವಿ ಅಂದರೆ, ನೋಡಿರಿ, ನಮ್ಮ ಸೈನಿಕರು ಇಲ್ಲಿವಾಗಲೂ ತಾಯಿ ತಂದೆ ಬಂಧು ಬಳಗ ಎಲ್ಲ ಬಿಟ್ಟು ಬಂದು ನಮ್ಮ ಭಾರತ ದೇಶ ಕಣ್ಣ ಕಣ್ಣ ಕಣ್ಣಕ್ಕಿಟ್ಟು ಕಾಯ್ತಾ ಇದ್ದಾರೆ, ಕಣ್ಣ ಕಣ್ಣಿಟ್ಟು ಕಾಯ್ತಾ ಇದ್ದಾರೆ.
ಹಾಂ ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಬಂದಿದ್ದೀವಿ.
ಹ್ಞೂ
ಯಾಕೋಸ್ಕರ ಬ ಮೋದಿ ಮೋದಿ ಹೊರ್ದೇಶಕ್ಕೆ ಹೋಕ್ಕರೆ ಹೊರ್ದೇಶಕ್ಕೆ ಹೋಕ್ಕರೆ ಅನ್ನೋರು.
ಹ್ಞೂ ಹ್ಞೂ
ಹೊರ್ದೇಶಕ್ಕೆ ಯಾಕೆ ಹೋಗೋರು?
ಹ್ಞೂ
ಒಳ್ಳೊಳ್ಳೆ ಆಯುಧ ತರ್ಸ್ಕೊಳಕ್ಕೆ, ಒಳ್ಳೊಳ್ಳೆ ಆಯುಧ ತರ್ಸ್ಕೊಂಡು ಸೈನಿಕ್ರಿಗೆ ಕೊಡೋಕೆ, ಸೈನಿಕ್ರಿಗೆ ಬಲ ತುಂಬಿರು.
ಹ್ಞೂ ಹ್ಞೂ
ನಮ್ಮ ದೇಶಕ್ಕೆ ಬಲ ಬಂತು ಮಹದೇಶ್ವರ, ನಮ್ಮ ದೇಶಕ್ಕೆ ಬಲ ಬಂತು.
ಹಾಂ ಹಾಂ ಹಾಂ
ನಮ್ಮ ಸೈನಿಕರು ಒಳ್ಳೇದಾಯ್ತು, ಒಳ್ಳೇದಾಗಬೇಕು ಸ್ವಾಮಿ ಮಹದೇಶ್ವರ ಸಾಕಣವ.
ಹಾಂ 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 ಇವಾಗ ಮೋ ಹಾಂ ಅಲ್ಲ, ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ.
ಹ್ಞೂ, ಅವ್ರಿಗೆ ಆಪ್ರೇಷನ್ ಆಯಿತಾ?
ನಮ್ಮ ಹೆಣ್ಮಕ್ಳನ್ನ ಕುಂಕುಮ ಅಳಿಸಿದ್ರಲ್ಲ.
ಕುಂಕುಮ ಹ್ಞೂ ಕಣಪ್ಪ, ಅಳಿಸಿ ಅಲ್ಲೆಲ್ಲ ಹೇಳ್ಬಿಟ್ಟಿದ್ದೀನಿ ಶಿವಮೊಗ್ಗದಾಗೆ.
ಹಾಂ ಹಾಂ
ಕುಂಕುಮ ಅವ್ರನ್ನ ಬಿಡ್ಕೂಡ್ದು, ಎಲ್ಲಾರೇ ಇರಲಿ, ಗಿಡದ ಮರೇಲಿ ಇರಲಿ, ಯಾವ ದೇಶದಾಗಿದ್ರು ಅವ್ರನ್ನ ಯಾರನ್ನೂ ಬಿಡ್ಕೂಡ್ದು, ನಿರ್ವಂಶ ಮಾಡಾಕ್ರಿ ಅಂತ ಹೇಳಿದ್ದೀನಿ ಕಣಪ್ಪ.
ಹ್ಞೂ ಹ್ಞೂ ಹಾಂ ಹಾಂ ನಮ್ಮ ಸೈನಿಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ನೀವು ಸೈನಿಕ್ರ ಬಗ್ಗೆ ಹೇಳುವ, ಎಲ್ಲ ಒಳ್ಳೇದಾಗಬೇಕು ಅವ್ರಿಗೆ, ಕೆಡ್ತಾಕೂಡ್ದು.
ಹಾಂ ಹಾಂ ಹಾಂ
ನಮ್ಮ ದೇಶಕ್ಕೂ ಒಳ್ಳೇದಾಗಬೇಕು, ಕೆಡ್ತಾಕೂಡ್ದು.
ಹಾಂ
ಹ್ಞೂ, ಏನು ನಮ್ಮ ಹಿಂದೂಗಳು ಒಗ್ಗಟ್ಟಾಗಬೇಕು, ನಮ್ಮ ಹಿಂದೂಗಳು ಒಗ್ಗಟ್ಟಾಗಿ ಬಲ ತೋ ಬಲ ತೋರ್ಬೇಕಣ್ರಪ್ಪ.
ಹ್ಞೂ
ಹ್ಞೂ, ಹಿಂಗೆ ಹಿಂಗೆ ದುಡ್ಡು ಕೊಡೋದು, ಹಂಗೆ ಮಾಡಿಸೋದು ಎಲ್ಲ ಥರ ಮಾಡಬಾರ್ದು.
ಹಾಂ ಹ್ಞೂ ಹಾಂ
ಸೈನಿಕರಿಗೆ ಬಲ ತುಂಬ್ಯಾನೆ ಮೋದಿ, ನಮ್ಮ ಮೋದಿ ಬಲ ತುಂಬ್ಯಾನೆ.
ಹಾಂ
ಜೈ ಮಹದೇಶ್ವರ. ಮೋದಿ ಇಳಿತಾರೆ ನೋಡಿರಿ, ಇವರು ಸ ಮೋದಿ ತಲೆ ಯೋಗಿ ನಮ್ಮ ನಮ್ಮ ದೇಶಕ್ಕೆ ಪ್ರಧಾನಿ ಮಂತ್ರಿ ಆದರೆ ಒಳ್ಳೇದು.
ಹಾಂ ಹಾಂ
ಮೋದಿ ಹಂಗೆ ನಡೆಸ್ತಾರೆ ಅವರು.
ಹಾಂ ಹಾಂ
ನೋಡಿರಿ, ಆ ಆ ದೇಶದಲ್ಲಿ ಆ ತಾಲೂಕಲ್ಲಿ ಹೆಂಗೆ ಇಟ್ಕೊಂಡು ಬಿಗಿಯಾಗಿ ಇಟ್ಕೊಂಡವನೆ ಮೋದಿ ಯೋಗಿ ಯೋಗಿ.
ಹಾಂ ಹಾಂ
ಅದೇ ಥರ ನಮ್ಮ ತಾಲೂಕು ಬಿಗಿಯಾಗಿರಬೇಕು.
ಹಾಂ
ಮಹದೇಶ್ವರ ಮಂಜುನಾಥ ಸ್ವಾಮಿ.
ಹಾಂ ನಮ್ಮ ದೇಶದ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಹೇಳಿದ್ದೀನಲ್ಲಪ್ಪ, ಎಲ್ಲ ಹೇಳಿದ್ದೀನಿ ಎಲ್ಲರಿಗೂ.
ಹಾಂ ಹಾಂ
ಇಷ್ಟು ಎಲ್ಲ ದೇಶಕ್ಕಾಗಿ ಹೋರಾಡ್ತಾ ಇದ್ದಾರೆ.
ಹಾಂ ಇವತ್ತಿಲ್ಲಿ ಬಿ ಜೆ ಪಿ ಅವ್ರು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಯಾರು ಹೇಳಿದ್ರು ನಿಮಗೆ?
ಒಳ್ಳೆ ನಮ್ಗೆ ನಮ್ಮ ಹುಡುಗ ಪೇಪರ್ ಓದುತ್ತೆ, ಪೇಪರ್ ಓದುತ್ತೆ, ಪೇಪರ್ ಓದಿ ಒಳ್ಳೆಯವಕ್ಕೆ ಇಂಥವಕ್ಕೆ ಒಳ್ಳೆಯ ನಮ್ಮ ದೇಶಕ್ಕಾಗಿ ಹೋರಾಡೋದಾದ್ರೆ ಬರ್ತೀವಿ, ಆದರೂ ಬರೋಲ್ಲ.
ಹಾಂ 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 ಹಾಂ
ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು ಒಳ್ಳೆ ಅಂತ ಹೋರಾಡ್ತಾರಲ್ಲ, ಅಂಥದಕ್ಕೆ ಮಾತ್ರ ನಾವು ಬರ್ತೀವಿ ಕಣಪ್ಪ.
ಹಾಂ ಹಾಂ ಹಾಂ
ಇನ್ಯಾವಕ್ಕೂ ಹಂಗೆ ಹೋಗಲ್ಲ. ಫಂಕ್ಷನ್ ಫಂಕ್ಷನ್ ಅಂಥವಕ್ಕೆಲ್ಲ ಹೋಗಲ್ಲ, ಇಂಥವಕ್ಕೆ ಬರ್ತೀವಿ.
ಇದಿಷ್ಟು ನೂರ ಮೂರು ವರ್ಷದ ಶಿವಮ್ಮನವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜು ಜೋಶಿ ಜೊತೆ Kiran Kanmane, B T V news, Bengaluru.